ರೇಡಿಯೋಲಿ ಕೆಲಸ ಮಾಡಿದ್ದೀನಿ, ಒಂದು ಓ ಟಿ ಟಿನಲ್ಲಿ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡಿದ್ದೀನಿ, ಅದಾದಮೇಲೆ ಹೊರಗಡೆ ನಾನೇ ಕಾಂಟೆಂಟ್ ಮಾಡಿದ್ದೀನಿ. ನಾನು ಮಾಡಿರೋ ಕಾಂಟೆಂಟ್ನ ಸೆಲ್ ಮಾಡೋದಕ್ಕೂ ಕೂಡ ಸಾಕಷ್ಟು ಸರ್ಕಸ್ ಮಾಡಿದ್ದೀನಿ. ಎಲ್ಲ ಹಂತಗಳಲ್ಲೂ ನೋಡಿರೋದ್ರಿಂದ ಒಂದಷ್ಟು ವಿಷಯಗಳು, ಅಂದರೆ ಈ ಇಮಿಡಿಯೇಟ್ ಜಡ್ಜ್ಮೆಂಟ್ ಇದೆಯಲ್ಲ, ಇದು ನೋಡಿದ ತಕ್ಷಣ ಓಡಲ್ಲ ಅಂತಾರೆ. ಹೆಂಗೆ ಹೇಳ್ತೀರಾ ಓಡಲ್ಲ ಅಂತ? ಓಕೆ ಸರಿ, ಅಂದರೆ ಒಂದು ಒಂದು ಜಡ್ಜ್ಮೆಂಟ್ ಇದೆ ಗೊತ್ತಾ, ಲೈಕ್ ಇದು ಇದೆಲ್ಲ ಯಾರು ನೋಡ್ತಾರೆ, ಇದೆಲ್ಲ ಯಾರು ನೋಡ್ತಾರೆ, ಇವ್ರನ್ನ ಯಾರು ನೋಡ್ತಾರೆ. ಸೊ ಈ ಬ್ರ್ಯಾಕೆಟ್ನಲ್ಲಿ ಬದುಕ್ತಿದೀವಿ. I think ಅದರಿಂದ ಹೊರಗಡೆ ಬಂದು ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಕೂಡ ಅಂದರೆ ಒಂದು ಸ್ಟ್ರಗಲ್ ಇದೆ. ಅಂದ್ರೆ ಹಲವಾರು ವರ್ಷಗಳ ಅವರು ಚೂಸ್ ಮಾಡಿರುವಂಥ ಒಂದಷ್ಟು ಪ್ರಾಜೆಕ್ಟ್ಸು, ಅದರಲ್ಲಿದ್ದಂಥ ನಿರ್ದೇಶಕರು, ಅದರಲ್ಲಿ ಅವ್ರು ಮಾಡಿದಂಥ ಒಂದು ಪುಷ್ ಇವ್ರಿಗೋಸ್ಕರ, ಆ್ಯಂಡ್ ಏನಾರು ಆಗಿರ್ಬೋದು, ಬಟ್ ಇದ್ರಲ್ಲೊಂದು ಅಬಿಲಿಟಿ ಇದೆ, ಪ್ರತಿಯೊಬ್ಬರಲ್ಲಿ ಒಂದು ಹಸಿವಿದೆ, ಆ್ಯಂಡ್ ಪ್ರತಿಯೊಬ್ಬರಿಗೂ ಗೆಲ್ಲಬೇಕು ಅಂತಿದೆ. ಆ್ಯಂಡ್ ಪ್ರಾಬ್ಲಿ ಕೆಲವ್ರ ಜೊತೆ ನೀವು ವರ್ಕ್ ಮಾಡಿರ್ತೀರಿ ಆ್ಯಂಡ್ ಮನ್ಸಾರ ಅನಿಸ್ತಾ ಇರುತ್ತೆ, ಈ ತುಂಬ ವರ್ಷಗಳಿಂದ ನೋಡಿದೀನಿ ಇವ್ರು ಗೆಲ್ಬೇಕು ಇವ್ರು ಅಂತ. I think ಒಳ್ಳೆ ಪ್ರಾಜೆಕ್ಟ್ನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿರುವಂಥದ್ದು, ಆ್ಯಂಡ್ ಈ ತಂಡ ಪ್ರತಿಯೊಬ್ಬರು ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಆ್ಯಂಡ್ ಎಂಟೈರ್ ಇಂಡಸ್ಟ್ರಿ ಅಂದರೆ ನಾವೊಂದು ಟೈಟಲ್ ಲಾಂಚ್ ಮಾಡೋಣ ಅಂತ ಹೊರಟಾಗ ಪ್ರತಿಯೊಬ್ಬರು ಕೂಡ ಒಂದು maryade prashne ಅಂತ ಒಂದು ಪೋಸ್ಟ್ ಹಾಕೋದ್ರ ಮೂಲಕ ಎಂಟೈರ್ ಇಂಡಸ್ಟ್ರಿ ಒಟ್ಟಿಗೆ ಬಂದರು. I am very grateful ಪ್ರತಿಯೊಬ್ಬರಿಗೆ. ಆ್ಯಂಡ್ ಇವತ್ತು ಕೂಡ ಅಂದರೆ ನಾವು ಇಲ್ಲಿ ಕೂತು ಟ್ರೈಲರ್ ನೋಡ್ತಿದ್ದೀವಿ, ಸುದೀಪ್ ಸರ್ ನಮಗೆ ಟ್ವಿಟರ್ನಲ್ಲಿ ಅದನ್ನು ಲಾಂಚ್ ಮಾಡಿಕೊಟ್ರು. ಜೊತೆಗೆ ಒಂದು ಐನೂರು ಜನ ಸೈಮಲ್ಟೇನಿಯಸ್ಲಿ ಈ ಟ್ರೈಲರ್ನ ಇವತ್ತು ಅಪ್ಲೋಡ್ ಮಾಡೋದ್ರ ಮೂಲಕ ಫಸ್ಟ್ ಟೈಮ್ ಕನ್ನಡದಲ್ಲಿ ಯಾರು ಮಾಡಿಲ್ಲ ಈ ಥರ ಸ್ಟೋರಿ ಅಲ್ಲ, ನಾನು ಹೇಳ್ತಿರೋ ಪ್ರತಿಯೊಬ್ಬರು ಅವ್ರು ಪೋಸ್ಟ್ ಮಾಡಿ ಇನ್ನೊಂದು ಐದು ಜನನ ಕೊಲ್ಯಾಬ್ ಮಾಡಿ ಈ ಥರ ಮಾಡೋಣ, ಈ ಥರದ್ದೊಂದು ಐಡಿಯಾ ಇದೆ ಅಂತ ಹೇಳಿದಾಗ ಎಸ್ ಅಂತ ಹೇಳಿದ್ದಾರೆ. ಸುಮಾರು ಅಪ್ರಾಕ್ಸಿಮೇಟ್ಲಿ ಒಂದು ಏಳ್ನೂರು ಎಂಟುನೂರು ಅಪ್ಲೋಡ್ಸ್. ಅಂದ್ರೆ ನಾವೆಲ್ಲೂ ಕೂಡ ಒಂದು ನಂಬರ್ ಗೇಮ್ ಇದೆ ಗೊತ್ತಾ, ಇಷ್ಟು ಮಿಲಿಯನ್ ಹೋಯ್ತು ಅಷ್ಟು ಮಿಲಿಯನ್ ಹೋಯ್ತು, ಆ ನಂಬರ್ ಗೇಮಲ್ಲಿ ಇಲ್ಲ, ಮಾಡಿರೋ ಕೆಲಸ ಒಂದು ಅಷ್ಟು ಜನಕ್ಕೆ ರೀಚ್ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಇವತ್ತು ಯಾರ್ಯಾರು ಪ್ರತಿಯೊಬ್ಬರು ಟ್ರೈಲರ್ ಶೇರ್ ಮಾಡಿದಿರಿ, ಎಂಟೈರ್ ತಂಡದ ಪರವಾಗಿ ಪ್ರತಿಯೊಬ್ಬರಿಗೂ ಕೂಡ thank you so much, very grateful. And ಈ ಟೀಮ್ ನಿಜವಾಗ್ಲೂ ಖುಷಿ ಏನಕ್ಕೆ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಇಷ್ಟು ದಿನ ಶೂಟು, ಅದಕ್ಕೇನೋ ಒಂದು ಸಂಭಾವನೆ ಇರುತ್ತೆ, ಆ ಶೂಟ್ ಮುಗಿಸ್ತೀವಿ, ಪ್ರಮೋಷನ್ ಟೈಮ್ನಲ್ಲಿ ಒಂದು ನಾಲ್ಕೈದು ದಿನ ಓಡಾಡ್ತೀವಿ, ಮುಗಿತೀವಿ. ಬಟ್ ಆ ಥರ ಇಲ್ಲ. ಎಕ್ಸಾಕ್ಟ್ಲಿ ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ಮಂತ್ ನಾವು ಡೇಟ್ ಅನೌನ್ಸ್ ಮಾಡಿದ್ದು. ಇವತ್ತಿನವರೆಗೂ ಕೂಡ ಪ್ರತಿದಿನ ಯಾವುದೋ ಒಂದು ಇವೆಂಟು, ಯಾವುದೋ ಒಂದು ಊರು, ಯಾವುದೋ ಒಂದು ಕಾಲೇಜು, ಎಲ್ಲಿ ಕರೆದ್ರೂ ಕೂಡ ಇಷ್ಟು ತಂಡ ಒಟ್ಟಿಗೆ ನಿಂತು ಇಲ್ಲ ಈ ಸಿನಿಮಾ ಗೆಲ್ಬೇಕು ಅಂತ ಇವತ್ತು ಅಂದ್ರೆ ಒಂದು ಸಖತ್ ಸ್ಟುಡಿಯೋ ಪರವಾಗಿ ನಾನು ಹೇಳ್ತಿರೋದು. Thank you so much. ಅಂದ್ರೆ it takes lot of efforts actually. ಅಂದ್ರೆ ಎವ್ರಿ ಡೇ ಬೇಸಿಸ್ ಮೇಲೆ ಓಕೆ ನಾನು ಫ್ರೀ ಇಲ್ಲ ನೀನು ಹೋಗ್ಬಾ, ನೀನು ಫ್ರೀ ಇಲ್ಲ ನಾನು ಹೋಗ್ಬಾ, ಈ ಥರ ಆಸ್ ಎ ಟೀಮ್ ನುಗ್ತಾ ಇದೀವಿ. ಸೊ ಈ ಟೀಮಲ್ಲಿ ಇರುವಂಥ ಒಂದು ಎನರ್ಜಿ, ಅದಕ್ಕೆಲ್ಲ ಎನರ್ಜಿ ತುಂಬಿಸ್ತಿರುವಂಥ ಮಾಧ್ಯಮದವರಿಗೆ, ಅಂದ್ರೆ ಎಷ್ಟೋ ಜನ ಜರ್ನಲಿಸ್ಟ್ಗಳು ಸ್ನೇಹಿತರಿದ್ದಾರೆ, ಬಟ್ ಎಲ್ಲೋ ಒಂದ್ ಕಡೆಗೆ ಪ್ರತಿ ಹಂತದಲ್ಲೂ ಕೂಡ ಇಲ್ಲ ನೀವೆಲ್ಲ ಗೆಲ್ಬೇಕು ನೀವೆಲ್ಲ ಗೆಲ್ಬೇಕು ಅಂತ ಹೇಳಿದಾಗ ಅದೊಂದು ಎನರ್ಜಿ ಸಿಗುತ್ತೆ. ಸೊ ಒಟ್ಟಿಗೆ ಸೇರಿದ್ರೆ ನಾವು ಮಾತ್ರ ಅಲ್ಲ, ಇಲ್ಲಿರೋ ಅಷ್ಟು ತಂಡಗಳನ್ನ ಗೆಲ್ಸೋಣ ಅನ್ನುವಂಥದ್ದು ಒಂದು ಆಸೆ. ಅಂದ್ರೆ ಅವ್ರದ್ದು ಯಾವ್ದೋ ಟ್ರೈಲರ್ ಬಂದಾಗ ಒಂದು ಶೇರ್, ಒಂದು ಚಿಕ್ಕ ಶೇರ್ ಎಷ್ಟೋ ಜನಕ್ಕೆ ಅದನ್ನ ತಲುಪಿಸ್ಬೋದು. ಸಿನಿಮಾ ನೋಡ್ಕೊಂಡ್ ಬಂದಾದ್ಮೇಲೆ ನೆಗೆಟಿವ್ಸ್ ಎಷ್ಟೇ ಇರಲಿ, ಅದ್ರೇನೋ ಒಂದು ಒಳ್ಳೆ ಪ್ರಯತ್ನ ಇದೆ ಅಂತ ಹೇಳಿದ್ರೆ, ಏಯ್ ಚೆನ್ನಾಗಿ ಮಾಡಿದ್ದಾರೆ, ಇದನ್ನ ಎಂಕರೇಜ್ ಮಾಡೋಣ ಅಂತ ಒಟ್ಟಿಗೆ ಸೇರಿದ್ರೆ ಏನ್ ಬೇಕಾದ್ರೂ ಅದ್ಭುತಗಳಾಗ್ಬೋದು. ಸೊ ಆ ಥರದ ಕಡೆಗೆ ಆಗಲ್ಲ ಮಾಡಲ್ಲ ನೋಡಲ್ಲ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿ ನೋಡೋಣ, ಹೆಂಗ್ ಮಾಡೋಣ, ಹೆಂಗ್ ಬೆಳ್ಸೋಣ, ಹೆಂಗ್ ನೋಡೋಣ, ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. I think ಒಟ್ಟಾಗಿ ಮುಂದಕ್ಕೆ ಹೋದ್ರೆ ಡೆಫಿನೆಟ್ಲಿ ಸಾಧ್ಯ ಇದೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.